ತಂಬಾಕು ಡ್ರಗ್ಸ್ ಕುರಿತು ಜಾಗೃತಿ ಕಾರ್ಯಕ್ರಮ, ಮಾದಕ ವ್ಯಸನಿ ಮುಕ್ತ ಜಾಗೃತಿ ಕಾರ್ಯಕ್ರಮ ಲಯನ್ಸ್ ವೀರ ಹೊಯ್ಸಳ ಹಾಗೂ ಎಂಎಸ್ ಕಾಲೇಜು ವತಿಯಿಂದ ಜಾಗೃತಿ. ನೂರಾರು ವಿದ್ಯಾರ್ಥಿಗಳಿಂದ ಅರಿವು ಮೂಡಿಸುವ ಕಾರ್ಯಕ್ರಮ. ಚಿಕ್ಕಬಾಣವಾರ ಟ್ರಾಫಿಕ್ ಪೊಲೀಸರು ಕೂಡ ಸಾಥ್. ಜೈ ಕರ್ನಾಟಕ ಸಂಘಟನೆ ರಾಜ್ಯಾಧ್ಯಕ್ಷ ಬಿಎನ್ ಜಗದೀಶ್ ಭಾಗಿ.
ತಿರುಗಿ ನೋಡುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅತ್ಯಂತ ಹೆಚ್ಚು ಇಂಜಿನಿಯರ್ಗಳು, ಡಾಕ್ಟರ್ಗಳು, ಸೈಂಟಿಸ್ಟ್ಗಳು ಇವತ್ತು ನಮ್ಮದು. ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ನೆಮ್ಮದಿಯಾಗಿ ಇವತ್ತು ಬದುಕ್ತಾ ಇದ್ದೀವಿ. ಹಾಗಾಗಿ ನಾವೆಲ್ಲರೂ ಸಹೋದರ ರೀತಿಯಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು. ನಮ್ಮೆಲ್ಲರ ಉದ್ದೇಶ ಒಂದೇ, ನಶಾಮುಕ್ತ ಕರ್ನಾಟಕ ಅಂತ ಹೇಳಿ. ಈಗಾಗಲೇ ನಾನು ಒಂದು 4-5 ವರ್ಷಗಳಿಂದ ಏನು ಖಜಾಂಚಿಗಳಾಗಿರ್ತಕ್ಕಂಥ, ಟ್ರೆಷರರ್ ಆಗಿರ್ತಕ್ಕಂಥವ್ರು, ಈ ಸಂಸ್ಥೆಯ ನಮ್ಮೆಲ್ಲರ ಹೆಮ್ಮೆಯ ಸ್ನೇಹಿತರು ಆಗಿರ್ತಕ್ಕಂಥ ವಾಲ್ಟರ್ ಜೈಸಿಂಗ್ ಅವರು ಎಲ್ಲರನ್ನ ಸೇರಿಸಿ, ಅದು ನಿಮ್ಗಳ ನೇತೃತ್ವದಲ್ಲಿ ನಮ್ಮ ಈ ಒಂದು ಎಲ್ಲವೂ ಸಹ ಪೊಲೀಸ್ನವರು ನಿಯಂತ್ರಣ ಮಾಡ್ಲಿಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಜನಸಂಖ್ಯೆಗೆ ಪೊಲೀಸ್ನವ್ರ ಸಂಖ್ಯೆ ಬಹಳ ಕಡಿಮೆ. ಪೊಲೀಸ್ನವರು ಇರ್ತಕ್ಕಂಥ ಏನು ಸಾಮಾಜಿಕವಾದಂತ ಅನೇಕ ಕೇಸ್ಗಳನ್ನ ನೋಡಿದ್ರೆ ಅವರು ಮತ್ತೆ ನಮ್ಮ ಜನಗಳ ಸೇವೆ ಮಾಡೋದ್ರಲ್ಲಿ ಸುತ್ತೋಗಿರ್ತಾರೆ. ಕಾಲೇಜು ಸಂದರ್ಭದವರೆಗೂ ಸಣ್ಣದಾಗಿ ಶುರುವಾಗಂಥದ್ದು ಮೊದಲೊಂದು ಗೀಳ್ ಅಂತಂದ್ರೆ ಏನಂದ್ರೆ ಗುಟ್ಕ, ತಂಬಾಕು. ಆ ಗುಟ್ಕವನ್ನ ಸೇವಿಸುವಂತ ಬಿಡಿ, ನಾವು ನಿಮ್ಮ ವಯಸ್ಸನ್ನ ಅಂತಂದ್ರೆ ಇವೆಲ್ಲವೂ ಸಹ ನಾವು ಸಹ ಬಾಲ್ಯದಲ್ಲಿ ನೋಡಿದ್ದೇವೆ. ಕೆಲವೊಂದನ್ನ ಬಹಳ ಹತ್ತಿರದಿಂದ ಅನುಭವಿಸಿ ಇನ್ನೇನಾದ್ರು ಕಿಕ್ಕನ್ನ ಬೇಕಲ್ಲ ಮನುಷ್ಯನಿಗೆ ಅಂತ ಹೇಳಿ ಈ ಒಂದು ವ್ಯಾಮೋಹಕ್ಕೆ, ಆ ಡ್ರಗ್ಸ್ ವ್ಯಾಮೋಹಕ್ಕೆ ಹೋಗಿ ಅನೇಕ ಜನ ಇವತ್ತು ಯುವಕರು ತಮ್ಮ ಬದುಕನ್ನ ಕಳ್ಕೊಳ್ತಾ ಇದ್ದಾರೆ. ಓದುವಂತ ವಯಸ್ಸಲ್ಲಿ ದುಶ್ಚಟಕ್ಕೆ ಬಲಿಯಾಗಿ ಅಂದ್ರೆ ಒಂದು ಸೆಕ್ಯೂರಿಟಿ ಕೆಲಸವೂ ಸಹ ಸಿಗದೆ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ. ನಾವು ಓದಿ ವಿದ್ಯಾವಂತರಾಗ್ಲಿ ಅಂತ ಹೇಳಿ ಬಹಳ ಆಸೆ ಇಟ್ಕೊಂಡಿರ್ತಾರೆ. ಆದ್ರೆ ನಿಮ್ಗೆ ಓದು ಇಲ್ಲ ಅಂತ ಅಂದಾಗ ಯಾರಾಧಿಕವಾಗಿ ಕುಗ್ತಾರೆ, ದೈಹಿಕವಾಗಿ, ಮಾನಸಿಕವಾಗಿ, ಮೆಂಟಲಿ, ಫಿಸಿಕಲಿ ಯಾರು ಕುಗ್ತಾರೆ ಆಗ ಶುರುವಾಗುತ್ತೆ ಅವರ ಜೀವನದ ಎಲ್ಲಾ ಫೇಲ್ಯೂರ್ಸ್. ಹಾಗಾಗಿ ಬದುಕು ಹಾಳಾಯ್ತು, ತನ್ನ ಭವಿಷ್ಯ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಸ್ನೇಹಿತರಿರ್ಬೋದು, ನಮ್ಮ ನೆರೆಹೊರೆಯ ಮಕ್ಕಳನ್ನಿರ್ಬೋದು, ಇಂಥದೆಲ್ಲಾರು ಕಂಡಾಗ, ಡ್ರಗ್ಸ್ ಸಂಬಂಧಪಟ್ಟಂತದನ್ನ ಕಂಡಾಗ ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸುವಂತ ಕೆಲಸ
ತೊಲಗಿಸಿ.
ತೊಲಗಿಸಿ ತೊಲಗಿಸಿ ಅಂತಂದ್ರೆ ಡ್ರಗ್ಸ್ ಅನ್ನ ತೊಲಗಿಸಿ ಅಂತ ನೀವು ನಿಲ್ಲಿಸಿ ನಿಲ್ಲಿಸಿ ಡ್ರಗ್ಸ್ ಹಾವಳಿ ನಿಲ್ಲಿಸಿ, ನಿಲ್ಲಿಸಿ ನಿಲ್ಲಿಸಿ ಡ್ರಗ್ಸ್ ತೊಲಗಿಸಿ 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 ಡ್ರಗ್ಸ್ ಅನ್ನು ತೊಲಗಿಸಿ, ತೊಲಗಿಸಿ ತೊಲಗಿಸಿ ಡ್ರಗ್ಸ್ ಅನ್ನು ತೊಲಗಿಸಿ, ತೊಲಗಿಸಿ ತೊಲಗಿಸಿ. Thank you.
ಇತ್ತೀಚಿನ ದಿನಗಳಲ್ಲಿ ನೋಡಿದ್ರೆ ನಾವೆಲ್ಲರೂ ಕಾಣ್ತಾ ಇರ್ತಕ್ಕಂಥ ನಮ್ಮ ದೇಶದ ಒಂದು ಪಿಡುಗು ಅಂತಂದ್ರೆ ಅದು ಡ್ರಗ್ಸ್. ಡ್ರಗ್ಸ್ ಅನ್ನುವಂಥ ಪಿಡುಗನ್ನ ತೊಲಗಿಸ್ಬೇಕು ಅಂತಂದ್ರೆ ಬರೀ ಪೊಲೀಸ್ ಇಲಾಖೆಯಿಂದ ಮಾತ್ರ ಸಾಧ್ಯ ಇಲ್ಲ, ಆರೋಗ್ಯ ಇಲಾಖೆಯಿಂದ ಸಾಧ್ಯ ಇಲ್ಲ. ಪ್ರತಿಯೊಬ್ಬ ನಾಗರಿಕನು, ಅಂದ್ರೆ ಇವತ್ತಿನ ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಸಹ ಅದರ ಬಗ್ಗೆ ಒಂದಷ್ಟು ತಿಳುವಳಿಕೆಯನ್ನು ತೆಗೆದುಕೊಂಡು ನಮ್ಮ ನೆರೆಹೊರೆಯಲ್ಲಿ ನಾವು ಇದಕ್ಕೆ ಕಡಿವಾಣ ಹಾಕುವಂತ ಕೆಲಸಕ್ಕೆ ಮುಂದಾಗಬೇಕಾಗಿದೆ. ಹಾಗಾಗಿ ಇವತ್ತು ನಮ್ಮ ಲಯನ್ಸ್ ಕ್ಲಬ್ ವೀರಹೊಯ್ಸಳ, ಲಯನ್ಸ್ ಕ್ಲಬ್ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಸ್ಥೆ, ಇದು ಸೇವಾ ಮನೋಭಾವ ಸಂಸ್ಥೆ ಆಗಿರೋದ್ರಿಂದ ಇವತ್ತು ಹೆಸರಘಟ್ಟ ಮುಖ್ಯ ರಸ್ತೆಯ ದಾಸರಹಳ್ಳಿಲಿ ಇವತ್ತು ಲಯನ್ಸ್ ಕ್ಲಬ್ ವೀರಹೊಯ್ಸಳ ವಿಶೇಷವಾಗಿ ನಮ್ಮ ಮೌಂಟ್ ಶೆಫರ್ಡ್ ಕಾಲೇಜ್ ಏನ್ ಹೇಳ್ತೀವಿ, MS college ಇದೆಯಲ್ಲ, MS ಕಾಲೇಜಿನ ವಿದ್ಯಾರ್ಥಿಗಳು ಅವರ ಸಹಕಾರದೊಂದಿಗೆ ಇವತ್ತು ಈ ಭಾಗದ ನಾಗರಿಕರಿಗೆ ಮತ್ತೆ ಯುವಕ ಯುವತಿಯರಿಗೆ, ಯಾಕೆಂದ್ರೆ ಈ ಭಾಗದಲ್ಲಿ ಒಂದು ಎಜುಕೇಶನ್ ಹಬ್, ಇಲ್ಲಿ ತುಂಬಾ ಜನ ವಿದ್ಯಾರ್ಥಿಗಳಿರ್ತಕ್ಕಂಥದ್ದು. ಆ ವಿದ್ಯಾರ್ಥಿಗಳಿಗೆ ಈ ಡ್ರಗ್ಸ್ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸಬೇಕು ಅಂತ ಹೇಳಿ ಇವತ್ತೊಂದು ಅಭಿಯಾನವನ್ನ ಹಮ್ಮಿಕೊಂಡಿದ್ದೇವೆ. ಈ ಅಭಿಯಾನ ಮನೆ ಮನೆಗೆ ತಲುಪುವಂತದ್ದಾಗ್ಬೇಕು. ಯಾಕೆಂತಂದ್ರೆ ಪ್ರತಿ ದಿನವೂ ಸಹ ಇದ್ರ ಬಗ್ಗೆ ನಾವು ಕಾಳಜಿ ವಹಿಸುವಂತದ್ದಾದಾಗ ಮಾತ್ರ ಒಂದು ಸದೃಢ ದೇಶವನ್ನ ಕಟ್ಟಲಿಕ್ಕೆ ಸಾಧ್ಯ ಆಗುವಂಥದ್ದು. ಇವತ್ತು ಕರ್ನಾಟಕವೂ ಸಹ ಇವತ್ತೇನು ಹೊರತಾಗಿಲ್ಲ. ಇತ್ತೀಚಿನ ದಿನಗಳಲ್ಲಿ ವಿದೇಶಿಗರು ಬಂದು ಅಥವಾ ಬೇರೆ ಬೇರೆ ರಾಜ್ಯದವರು ಬಂದು ಇವತ್ತು ಕರ್ನಾಟಕವೂ ಸಹ ಡ್ರಗ್ಸ್ ಅನ್ನುವಂಥ ಪಿಡುಗು ಇವತ್ತು ಅಂಟ್ಕೊಂಡಿದೆ. ಹಾಗಾಗಿ ನಾವೆಲ್ಲರೂ ಸಹ ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ, ನಮ್ಮ ಹೆತ್ತ ತಾಯಿ ಹೊತ್ತಂತ ನೆಲ ಎರಡು ಸ್ವರ್ಗ ಸಮನಾದಂಥದ್ದು. ಹಾಗಾಗಿ ಈ ತಾಯ್ನಾಡಿನ ಅಂದ್ರೆ ಕನ್ನಡ ನಾಡಿನ ಋಣವನ್ನ ತೀರಿಸಬೇಕು ಅಂತಂದ್ರೆ ಒಂದಿಷ್ಟು ಸಾಮಾಜಿಕ ಕಳಕಳಿಯ ಇಂತಹ ಸೇವೆಗಳನ್ನ ಮಾಡ್ಬೇಕು, ಜನರಿಗೆ ಜಾಗೃತಿ ಮೂಡಿಸಬೇಕು. ಇಂಥ ಡ್ರಗ್ಸ್ ಅವೇರ್ನೆಸ್ ಕಾರ್ಯಕ್ರಮಗಳನ್ನ ಆಗಾಗ ಹಮ್ಮಿಕೊಳ್ಳೋದ್ರಿಂದ ಒಂದಷ್ಟು ಇದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಂಥ ಒಂದು ಅಭಿಯಾನವನ್ನ ಇವತ್ತು ನಾವೆಲ್ಲರೂ ಸೇರಿ ಲಯನ್ಸ್ ಕ್ಲಬ್ ಪದಾಧಿಕಾರಿಗಳು, ವಿಶೇಷವಾಗಿ ಮೌಂಟ್ ಶೆಫರ್ಡ್ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಮತ್ತೆ ಆಡಳಿತ ಮಂಡಳಿಯವರು ಮತ್ತೆ ಶಿಕ್ಷಕ ವೃಂದದವರು ಎಲ್ಲರೂ ಸೇರಿ ಇವತ್ತು ಮಾಡ್ತಾ ಇದೀವಿ. ಇದಕ್ಕೆ ನಮ್ಮ ಪೊಲೀಸ್ ಇಲಾಖೆ, ಸ್ಥಳೀಯ ಎಲ್ಲ ಮಿತ್ರರು ಸಹ ಸಹಕಾರವನ್ನು ಕೊಡ್ತಾ ಇದ್ದಾರೆ.
ಸೇ ನೋ ಟು ಡ್ರಗ್ಸ್ ಅಂತ ಒಂದು ಕಾರ್ಯಕ್ರಮ ಈ ಹೆಸರುಘಟ್ಟ ರೋಡಲ್ಲಿ ಮುಖ್ಯ ರಸ್ತೆದಲ್ಲಿ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಲಯನ್ಸ್ ವೀರವೈಶಾಲದವರು ಮತ್ತು ನಮ್ಮ MS college ಅವರು ಸೇರಿ ಈ ಪಬ್ಲಿಕ್ ಒಂದು ಅವೇರ್ನೆಸ್ ತರಬೇಕು. ಈ ಸ್ಟೂಡೆಂಟ್ಸ್ಗಳ ಮಧ್ಯದಲ್ಲಿ ಈಗ ನಡುವೆ ಈ ನಶಾ ಡ್ರಗ್ಸು ತುಂಬ ಆಗಿದೆ ಅಂತ ನಮಗೆಲ್ಲ ನೋವಾಗಿದೆ. ಅದರಲ್ಲಿಂದ ಅವ್ರಿಗೊಂದು ಅವೇರ್ನೆಸ್ ತರಬೇಕು, ಇದನ್ನು ನಿಲ್ಲಿಸ್ಬೇಕಂತ ನಮ್ಮ ಉದ್ದೇಶ. ಅದರಲ್ಲಿ ಇವತ್ತು ಒಂದಿನ ನಾವು ಹ್ಯೂಮನ್ ಚೈನ್ ಆಗಿ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದೀವಿ. ಅದಕ್ಕಂತ ಸಹಕಾರ ಕೊಟ್ಟಿರೋ ಎಲ್ಲರಿಗೂ ಧನ್ಯವಾದ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.